Hi friends, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತಿನ ಬ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡೀನಿ. ನಿನ್ನೆ ಹೇಳಿದ್ದೆ ನಾನು ಹಿಂಗೆ ಆಯಿಗೆ ಆರಾಮಿಲ್ಲ, ಆಯಿಗೆ ಮಾತಾಡ್ಸಕ್ಕೆ ಬಂದೀವಿ ಅಂಥೇಳಿ. ನಿನ್ನೆನೇ ವಿಡಿಯೋ ಮಾಡ್ಬೇಕಂದೆ, ಇಲ್ಲ ಬಂದ ತಕ್ಷಣ ಮಾಡೋದು ಸರಿಯಲ್ಲ ಅಂತ ಹೇಳ್ಕೇಸಿಂದ್ರೆ ಮೊದಲೇ ಆರಾಮಿಲ್ಲಲ್ಲ, ಹಾಗಾಗಿ ಮಾಡಲಿಲ್ಲ. ಇವತ್ತು ಮಾಡಾಕತ್ತೀನಿ ನೋಡ್ರಿ. ಆಯಿಗೆ ಸ್ವಲ್ಪ ಆರಾಮಿಲ್ಲರಿ ಪಾಪ. ಈ ವಯಸ್ಸಿನಾಗ ಈ ಥರ ಆದ್ರೆ ಬೇಜಾರಾಗ್ತೈತಿ. ಯಾಕಂದ್ರೆ ಸಣ್ಣ ವಯಸ್ಸಿನಾಗ ಏನಾರೇ ಆದ್ರೆ ಅದು ಜಲ್ದಿನೇ ರಿಕವರ್ ಆಗೋ ಶಕ್ತಿ ಇರ್ತೈತಿ. ಪಾಪ ಭಾಳ ವಯಸ್ಸಾದ್ಮೇಲೆ ಏನಾರೇ ಆದ್ರೆ ರಿಕವರ್ ಆಗೋ ಶಕ್ತಿ ಕಮ್ಮಿ ಇರ್ತೈತಿ, ಭಾಳ ತ್ರಾಸ ಆಗ್ತೈತಿ ನೋಡ್ರಿ. ನಮ್ಮ ಆಯಿಗೆ ಏನಾಗಿತ್ತಂದ್ರೆ ಬರೀ ಸ್ವಲ್ಪ ನಡೆದ್ರೆ ಸಾಕು ದಮ್ ಬರೋದು, ಉಸಿರಾಟದ ದಮ್ ಬರೋದು, ಬರೀ ಕುಂದ್ರಕ್ಕಿ. ಮತ್ತು ತ್ರಾಸ ಆಕತೈತಿ, ತ್ರಾಸ ಆಕತೈತಿ ಅನ್ನಕ್ಕಿ. ಇಲ್ಲೇ ಮೊದಲಾದರೂ ರಗಡ್ ಸರಿ ತೋರ್ಸಿವಿ, ಎಲ್ಲರೂ ಏನೂ ಇಲ್ಲ ಅನ್ನೋದು ಗುಳ್ಗೆ ಕೊಡೋದು, ಅದು ಅಷ್ಟ್ರ ಮೇಲೆ ಕಮ್ಮಿ ಮಾಡಿದರು. ಈ ಸಲ ಭಾಳ ತ್ರಾಸ ಮಾಡ್ಕೊಳಕ್ಕೆ, ಆಯಿ ಭಾಳ ತ್ರಾಸ ಮಾಡ್ಕೊಳಕ್ತನ ಮತ್ತೆ ಬಂದ್ವಿ. ಹಾರ್ಟಿಂದ ಅದು ECG ಏನೋ ಸೋನೋಗ್ರಫಿನೋ ಏನೋ ಅದು ಮಾಡಿಸಿದ್ರು. ಅದು ಏನೋ ನಮ್ಮ ಮನೆಯವ್ರಿಗೆ ಗೊತ್ತಾ, ಅದು ಮಾಡಿಸಿದ್ರು. ಅದು ಮಾಡಿಸಿಂದ ಹಾರ್ಟ್ ಒಳಗೆ ಸ್ವಲ್ಪ ಏನೋ ಬ್ಲಾಕೇಜ್ ಆಗೈತಿ ಅಂತ ಹೇಳಿದ್ರು, ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ರು. ನಾನು ಆಯ್ತು ಅಂತೇಳಿ ಚೌಧರಿ ಹಾಸ್ಪಿಟ್ಲಿಗೆ ಹೋಗಿದ್ದೀವಿ. ಅವರು ಬೇರೆ ಕಡೆ ಸಾಯಿ ಹಾಸ್ಪಿಟ್ಲ್ ಅಂತೇಳಿ ಸಾಯಿ ಹಾಸ್ಪಿಟ್ಲ್ ಕಡೆ ಬರೆದು ಕೊಟ್ಟರು. ಹೃದಯ ರೋಗದ ಕಡೆ, ಹೃದಯದ ನೋಡ್ತಾರಲ್ಲ ಸ್ಪೆಷಲ್, ಅವ್ರ ಕಡೆ ಬರೆದು ಕೊಟ್ಟರು. ನಾವು ಅವ್ರ ಬಳಿ ಹೋದ್ವಿ. ಹೋಗೋಣ ಅವರು ಚೆಕ್ ಮಾಡಿದ್ರು, ಇಲ್ಲ ಅಡ್ಮಿಟ್ ಇರ್ಬೇಕಾಗ್ತೈತಿ, ಮೊದಲು ಸ್ವಲ್ಪ ಗುಳಿಗೆ ಅದು ಕೊಡ್ತೀವಿ, ಕಮ್ಮಿ ಆಯ್ತಂದ್ರೆ ಆಯಿತು, ಇಲ್ಲಾಂದ್ರೆ ಮತ್ತೆ ಆಪ್ರೇಷನ್ ಮಾಡ್ಬೇಕಾಗ್ತದೆ ಅವರು ಹಿಂಗೆ ಹೇಳಿದ್ರು. ಮತ್ತು ಸುಮ್ಮನೆ ಇದೊಮ್ಮ ಅದೊಮ್ಮ ಯಾಕೆ ನಾವಲ್ಲ ಅಂತಂದ್ರೆ ಆಯಿ ನನಗೆ ತೋರಿಸ್ತಿದ್ರೆ ಚೌಧರಿ ಬಲ್ಲಿ ತೋರಿಸ್ರಿ, ಇಲ್ಲಾಂದ್ರೆ ಮಿರಾಜ್ಗೆ ಕರ್ಕೊಂಡು ಹೋಗ್ರಿ, ಅಂದ್ರೆ ನನಗೆ ಆರಾಮಾಗ್ತೈತಿ, ನನಗೆ ಇಲ್ಲಿ ಬೇರೆ ತೋಲಿ ಎಲ್ಲಿ ಬೇಡ ಅಂತಂದ್ರೆ ಆಯಿ ಆಯ್ತು ಅಂತ ಹೇಳ್ಕೇಸಿಂದ್ರ ಆಯಿಗೆ ಮಿರಾಜ್ಗೆ ಹೋಗಿಸಿಂದ್ರ ದವಾಖಾನಿಗೆ ತೋರಿಸ್ಕೊಂಬಂದೀವಿ ರೀ. ಆಯಿಗೀಗ ಆರಾಮಾಗೈತ್ರಿ. ಆಯಿಗೆಲ್ಲ ಮಾತಾಡ್ಸ್ಕೊಂಬಂದು ಕಿಸಿಂದ ನಾವೆಲ್ಲ ಮ್ಯಾಗ ಬಂದೇವ್ರಿ. ಮ್ಯಾಗ ಬಂದು ಮಾತಾಡ್ಕೋತ ಕೂತೀವ್ರಿ ಸ್ವಲ್ಪ ಹುಡುಗಿಯರ ಜೊತೆ. ಅದು ಎಲ್ಲ ಸಂಜೆ ಆಗೈತಿ. ಎಲ್ಲ ನಾವು ಅಲ್ಲ, ನಾವು ಲೇಟಾಗೆ ಬಂದೀವಿ. ಮಧ್ಯಾಹ್ನ ಊಟಕ್ಕೇನು ಬಂದಿಲ್ಲ, ಮಧ್ಯಾಹ್ನ ಊಟ ಅದು ಎಲ್ಲ ಮುಗಿಸ್ಕೊಂಡೆ ಬಂದೀವಿ. ಸಂಜೆ ಕಡೆ ಬಂದೀವಿ. ಆಯಿಗೆ ಅದೆಲ್ಲ ಮಾತಾಡ್ಸ್ಕೊಂಬಂದು ಕಿಸಿಂದ ಬರ್ರಿ ಸ್ವಲ್ಪ ಮ್ಯಾಗ, ನಮ್ಮ ಅತ್ತೆ ಅದು ಬರ್ರಿ ಮ್ಯಾಗ ಹೋಗಿ ಕುಂದ್ರಮ್ ಸ್ವಲ್ಪ ಗಾಳಿಗೆ ಅಂತ ಹೇಳಿ ಕಿಸಿಂದ ಕರೆದಳು ನಮ್ಮ ಅತ್ತೆ. ಆಯ್ತು ರೀ ಅತ್ತೆ ಅಂತ ಹೇಳಿ ಕಿಸಿಂದ್ರ ಮ್ಯಾಗ ಬಂದೀವ್ರಿ. ಮ್ಯಾಗ ಬಂದು ಕಿಸಿಂದ್ರ ಕೂತೀವ್ರಿ ಮ್ಯಾಗ ಮಾತು ಹೇಳ್ಕೋತ. ಹುಡುಗರು ಎಲ್ಲೆರೆ ಊರಿಗೆ ಬಂದ್ರೆ ಮಾಡಿದ್ರೆ ಮೊಬೈಲ್ ನೋಡೋದು ಜಾಸ್ತಿ ರೀ. ಯಾಕಂದ್ರೆ ಮಂದಿ ಮುಂದೆ ಸ್ವಲ್ಪ ಜಾಸ್ತಿ ಬೈಯಲ್ಲ ಹೊಡೆಯಲ್ಲ ಅದು ಗೊತ್ತಿರ್ತೈತಿ. ಅದನ್ನೇ ಅಡ್ವಾಂಟೇಜ್ ಆಗಿ ತೊಗೊಂಡ್ ಕಿಸಿಂದ್ರ ಮೊಬೈಲ್ ನೋಡ್ಕೋತ ಕೂತ್ ಬಿಡ್ತಾರೆ ರೀ. ಹೊತ್ತು ಮುಣುಗ್ತ್ರಿ ಹಂಗೆ ಮಾತಾಡ್ಕೋತ ಕೂತಾಗ ಹೊತ್ತು ಮುಣುಗ್ತ್ರಿ ನೋಡಿ. ಹೊತ್ತು ಮುಣುಗಿದ್ರೆ ವಿಡಿಯೋ ಮಂಜು ಮಂಜು ಬರ್ತೈತಿ, ಸ್ವಲ್ಪ ಮಂಜು ಮಂಜು ಬರಾಕತ್ತೈತಿ, ಕತ್ಲಾಗೈತ್ರಿ ಸ್ವಲ್ಪ. ನಮ್ಮ ಅತ್ತಿ ನಮ್ಮ ವಿಡಿಯೋಗಳು ನೋಡಾಕ್ತಾ, ಕಾಮಿಡಿ ವಿಡಿಯೋಗಳು ನೋಡ್ಕಿಸಿಂದ್ರ ನಗಾಕತ್ತಾಳ್ರಿ. ಏನು ಕೈ ಮಾಡ್ಯಾನ ನೋಡಮ್ಮಾರ ಏನು ಕೈ ಮಾಡಿರಿ ನೋಡು ಅಂಥೇಳಿ ನಗಾಕತ್ತಾಳ್ರಿ ಚಂದಾಗ ಅಂಥೇಳಿ. ನಮ್ಮ ಅತ್ತಿ ಜಾಸ್ತಿ ನೋಡಲ್ಲ, ನಮ್ಮ ಮಾಮ ನೋಡ್ತಾನೆ, ನಮ್ಮ ಹುಡುಗಿಯರೆಲ್ಲ ನೋಡ್ತಾರೆ. ಪಾಪ ನಮ್ಮ ಅತ್ತಿ ಬಲ್ಲಿ ಮೊಬೈಲ್ ಇಲ್ಲಲ್ಲ, ಎಲ್ಲರ ಬಲ್ಲಿ ಇರ್ತೈತೇನ್ರಿ, ಎಲ್ಲರ ಬಲ್ಲಿ ಒಂದು ಇರೋಕ್ಕಾಗಲ್ಲಲ್ಲ. ಹಾಗಾಗಿ ನಮ್ಮ ಅತ್ತಿ ಬಲ್ಲಿ ಏನು ಮೊಬೈಲ್ ಇಲ್ಲ. ಇವ್ರು ಹುಡುಗಿಯರು ಯಾವಾಗ ಹಚ್ಕೊಡ್ತಾರೆ ಅವಾಗ ಅಷ್ಟೇ ನೋಡಬೇಕು, ಇವರು ಏನು ಹಚ್ಕೊಡಲ್ಲ. ಹಂಗಾಗಿ ನಮ್ಮ ಅತ್ತಿ ನೋಡಲ್ಲ. ಇವತ್ತು ಬಂದೆಲ್ಲ ಕೂತಿದ್ವಲ್ಲ ಮ್ಯಾಗ, ಹಾಗಾಗಿ ನೋಡ್ತೀನಿ ಅಂತಂದ್ರೆ ಅತ್ತಿ ಏನಾನ ಹಚ್ಕೊಟ್ಟಿದ್ರು. ನಾವೆಲ್ಲರೂ ಮಾತು ಹೇಳ್ಕೊತ ಕೂತೀವಿ, ಈಕಿ ಮೊಬೈಲ್ ನೋಡ್ಕೊತ ಕೂತಿದ್ರೆ ನಾನು ಬೈದೆ, ಎಲ್ಲರೂ ಮಾತು ಹೇಳ್ಕೊತ ಕೂತಿ ಮೊಬೈಲ್ ನೋಡ್ಕೊತ ಕೂತಿಯ ಇಡ್ತಿ ಇಲ್ಲ ಅಂಥೇಳಿ ಭಯನ. ಆಯ್ತು ರೀ ವೈನಿ ಅಂಥೇಳಿ ಮೊಬೈಲ ಕೆಳಗಿಟ್ಟರು ನೋಡಿರಿ. ಈಗ ಮತ್ತು ಎಲ್ಲರೂ ಯಾಕಂದ್ರೆ ಯಾವಾಗಲೂ ಅಪರೂಪಕ್ಕೊಮ್ಮೆ ಕೂಡಿರ್ತೀವಿ, ಎಲ್ಲರೂ ಚೆಂದಾಗೆ ಮಾತಾಡಿದ್ರೆ ಚಲೋ ಇರ್ತೈತ್ರಿ. ಒಬ್ಬೊಬ್ಬರು ಮೊಬೈಲ್ ನೋಡ್ಕೋತ ಕೂತ್ರ ಏನು ಚಲೋ ಅನ್ನಿಸ್ತೈತೆ ಹೇಳ್ರಿ. ಹಂಗಾಕಿಸಿಂದ್ರ ಆಕಿಗೆ ಮೊಬೈಲ್ ತೆಗಿ ಅಂತೇಳಿ ಹೇಳ್ದೆ ರೀ. ಹಾಗಾಗಿ ಆಕಿ ಮೊಬೈಲ್ ತೆಗೆದ್ರು. ಈಗ ಮತ್ತೆ ಹೊಳ್ಳಿ ಮಾತು ಹೇಳ್ಕೊತ ಕೂತೀವಿ ರೀ. ನಾನು ಸ್ವಲ್ಪ ಹಂಗೆ ವಿಡಿಯೋ ಮಾಡ್ಕೊಂಡೆ ರೀ. ವಿಡಿಯೋ ಮಾಡ್ಕೊಂಡು ಮಾತು ಹೇಳಾಕತ್ತೀವಿ ನೋಡಿರಿ. ಎಲ್ಲ ಮುಗಿಸ್ಕೊಂಡೇವ್ರಿ, ಮಾತೆಲ್ಲ ಮುಗೀತು. ಈಗ ಕೆಳಗೆ ಬಂದು ಅಡ್ಗೆ ಸ್ಟಾರ್ಟ್ ಮಾಡ್ಯಾರ ರೀ. ಚಪಾತಿ ನಮ್ಮ ಅತ್ತಿ ಜಲ್ದಿನೇ ಬಂದರು, ನಾನು ಸ್ವಲ್ಪ ಲೇಟಾಗಿ ಬಂದೆ. ನಮ್ಮ ಅತ್ತಿ ಬರೋದ್ರಾಗ ಅಡ್ಗೆ ಮಾಡಿದ್ರು, ಪಲ್ಯ ಅದು ಮಾಡಿದ್ರು, ಚಪಾತಿ ಅದು 3 ಮಂದಿ ಸೇರಿ ಚಪಾತಿ ಮಾಡಾಕತ್ತಾರೆ. ನಮ್ಮ ಅಕ್ಕ ಹುಳಿ ಮಾಡಿಕೊಡಕತ್ತಾಳ, ನಮ್ಮ ಅತ್ತಿ ಲಟ್ಸಾಕತ್ತಾಳ. ನಮ್ಮ ಈಕಿನ್ನ ನಮ್ಮ ಚೆಂಡು ಚೆಂಡು ಅಂತ ಕರಿತೀವಿ ರೀ. ನಮ್ಮ ಚೆಂಡು ನಮ್ಮ ಹೆಣ್ಮಗಳಾಕಿ, ಆಕಿ ಇದ್ರೆ ಎಬ್ಸಾಕತ್ತಾಳ್ರಿ. ನಾನು ಒಂದಿಷ್ಟು ಉಗುರು ಬೆಚ್ಚಗೆ ನೀರು ಮಾಡ್ಕೊಂಡು ನೀರು ಕುಡಿಯಾಕತ್ತೀನಿ ರೀ. ನಾನು ಮಾಡ್ಬೇಕಂದೆ, ಆಲ್ರೆಡಿ 3 ಜನ ಕೂತಾರ, ನಂಗೇನು ಮಾಡೋಕೆ ಕೆಲಸ ಇರಲಿಲ್ಲ. ಅದಕ್ಕೆ ಅವರಿಗೆ ಕಂಪ್ನಿ ಕೊಟ್ಟು ಮಾತು ಹೇಳ್ಕೊತ ಕೂತಿದ್ದೆ ರೀ. ನಮ್ಮ ಅತ್ತಿ ಚಪಾತಿ ಚಂದ ಮಾಡ್ತಾಳೆ ರೀ. ನಮ್ಮ ಅತ್ತಿ ಚಪಾತಿ ನಂಗೆ ಇಷ್ಟ ಆಗ್ತಾವೆ. ಹೋಳ್ಗೆ ಹಂಚಿನ ಮೇಲೆ ಚಪಾತಿ ಮಾಡ್ತಾಳೆ ನಮ್ಮ ಅತ್ತಿ, ಚಂದಾಗೆ ಮಾಡ್ತಾಳೆ, ಚಲೋ ಮಾಡ್ತಾಳೆ ರೀ, ಚಂದ ಆಗ್ತಾವೆ. ಒಂದು ಏನು ಒಂದು ಸ್ವಲ್ಪ ಚಪಾತಿ ಮಾಡೋಕೆ ನಾವು ಇಷ್ಟು ಜನ ಕೂತೀವಿ ರೀ. ಆದರೂ ಅಡ್ಗೆ ಮಾಡಾಕ ಈ ಥರ ಎಲ್ಲರೂ ಕೂಡಿ ಮಾಡೋದು ಭಾಳ ಚಲೋ ಅನ್ನಿಸ್ತೈತಿ ರೀ, ಭಾಳ ಚಂದ ಅನ್ನಿಸ್ತೈತಿ. ಅದ್ರ ಒಂಥರ ಖುಷಿ ಕೊಡ್ತೈತಿ ಎಲ್ಲರೂ ಶೇರ್ ಮಾಡೋದು. ಹಂಗಾಗಿ ಅಡ್ಗೆ ಮಾಡಿದ್ದೆಲ್ಲ ಗೊತ್ತೇ ಆಗಲಿಲ್ಲ. ನಮ್ಮ ಅತ್ತಿ ಏನೇನು ಮಾಡಿಟ್ಟಾಳ ಅಂಥೇಳಿ ಬರ್ರಿ ತೋರಿಸ್ತೀನಿ. ಇದು ಏನೈತಲ್ಲ ಬದ್ನಿಕಾಯಿ ಪಲ್ಯ ಮಾಡಿಟ್ಟಾರ್ರಿ. ನಾವು ಬರೋದ್ರಾಗ ನಮ್ಮ ಅತ್ತಿ ಬದ್ನಿಕಾಯಿ ಪಲ್ಯ ಮಾಡಿಟ್ಟಾಳ. ಇದು ಅವ್ರಿಕಾಯಿ ಪಲ್ಯ ಐತ್ರಿ, ಅವ್ರಿಕಾಯಿ ಪಲ್ಯ ಮಾಡಿಟ್ಟಾರ. ಇದು ಒಂದು ಬೊಗಣಿ ಸಾಂಬಾರು ಮಾಡಿಟ್ಟಾರ್ರಿ ಅತ್ತಿ, ತೊಗರಿಬೇಳೆ ಸಾಂಬಾರು ಟೊಮೆಟೊ ಹಾಕಿ ಮಾಡಿಟ್ಟಾರ್ರಿ. ಇದ್ರಾಗ ಕುಕ್ಕರ್ನಾಗ ಅನ್ನ ಐತಿ, ಇದು ಮಧ್ಯಾಹ್ನದಾಗಿನ ಸ್ವಲ್ಪ ಅನ್ನ ಉಳ್ದೈತಿ. ಈಗ ಮತ್ತೆ ಹೊಳ್ಳಿ ಕುಕ್ಕರ್ನಾಗ ಅನ್ನ ಮಾಡ್ಯಾರಿ. ನಮ್ಮ ಚೆಂಡು ಹಂಗೆ ಆ ಕಡೆ ಟಿವಿ ನೋಡ್ಕೋತ ಈ ಕಡೆ ಚಪಾತಿ ಎಬ್ಸಾಕತ್ತಾಳ ನೋಡ್ರಿ. ಆ ಹುಡ್ಗಿ ನಮ್ಮ ಸೌಂದರ್ಯ ಏನು ಆಕಿ ಸಣ್ಣಕ್ಕೆದಾಳ್ರಿ, ಆಕಿಗೆ ನಾ ಅಡ್ಗೆ ಅದು ಮಾಡಕ್ಕೆ ಬರೋದಿಲ್ಲ, ಹಾಗಾಗಿ ಆಕಿ ಸುಮ್ಮನೆ ನಿಂತಿದ್ದಳ್ರಿ. ಇವರು ಒಳಗೆ ಬಂದು ನೋಡಿದ್ರೆ ಇವರು ಮಸ್ತಾಗಿ ಆಟ ಆಡಕತ್ತಾರೆ, ಮಜಾ ಮಾಡ್ಕೋತ ಕೂತಾರ ನೋಡ್ರಿ. ಇವರು ಆಟ ಆಡಕತ್ತಾರ. ಅವ್ರ ನಮ್ದೆಲ್ಲಾರ್ದು ಒಂದು ಪ್ರಪಂಚ ಆದ್ರೆ ಅವ್ರದ್ದೇ ಒಂದು ಪ್ರಪಂಚ. ಮಕ್ಳಂದ್ರೆ ಹಂಗೆ ಅಲ್ಲೇನ್ರಿ, ಅವ್ರ ಪ್ರಪಂಚದಾಗೆ ಅವ್ರು ಅದಾರಿ.
ನಮ್ಮ ಭವಾನಿನೂ ಬಂದರು. ಯವ್ವ, ಎಷ್ಟು ಮಂದಿ ಸೇರಿ ಚಪಾತಿ ಮಾಡಾಕತ್ತೀರ್ಯಾ ನೀವು ಅಂತ ಅನ್ನಕತ್ತಿದ್ದಳು ರೀ. ನಮ್ಮ ಸಣ್ಣ ಇವ ಅಂತೂ ನಾವು ಏನು ಯಾಕೆ ಮಾಡಲ್ಲಕ, ಊರಿಗೆ ಹೋದಲ್ಲಿ ಸ್ವಲ್ಪ ಮೊಬೈಲ್ ನೋಡೋದೆಲ್ಲ ಭಾಳ ರೂಢಿ ರೀ ಅವನಿಗೆ. ನೋಡಿರಿ, ನಮ್ಮ ಮನೆ ಹಿಂಗೈತಿ, ಹೊಸ ಮನೆ ಕಟ್ಸೀವಿ. ಇದು ನಮ್ಮ ಆಯಿ ಊರ, ನಮ್ಮ ಅಜ್ಜಿ ಮನೆ. ನಮ್ಮ ಮನೆಯವರು ಇನ್ನೂ ಮಾತು ಹೇಳ್ಕೊತ ಅಲ್ಲೇ ಕೂತಿದ್ರು. ನಾನೆಲ್ಲ ಮಾತಾಡಿ ಮತ್ತು ಮ್ಯಾಲೆ ಹೋಗಿ ಬಂದು ಅಡ್ಗೆ ಮಾಡಿದ್ರು. ನಮ್ಮ ಮನೆಯವ್ರು ಇನ್ನೂ ಆಯಿ ಜೊತೆ ಮಾತಾಡ್ಕೋತೆ ಕೂತಿದ್ರು. ಎಲ್ಲ ಮಾತು ಮುಗಿಸ್ಕಿಸಿಂದ್ರ ಫೈನಲಿ ಊಟಕ್ಕೆ ಬಂದೆವು ನೋಡ್ರಿ. ಊಟದ ಟೈಮ್ ಆಗ್ಯದ. ನಮ್ಮ ಅತ್ತೆದ ಬರೀ ಲೇಟ್ ಲೇಟ್ ಆಗೈತೆ ಅಂದಿದ್ಕೆ ಬಂದು ಕಿಸಿಂದ್ರ ಊಟಕ್ಕೆ ಕೂತೇವ್ರಿ. ಎಲ್ಲ ಊಟಕ್ಕೆ ಸೌತೆಕಾಯಿ ಐತ್ರಿ, ಮೆಂತ್ಯ ಪಲ್ಯ ಐತಿ, ಮೊಸರು ಐತಿ, ಹಿಂಡಿ ಐತಿ. ಆಲ್ರೆಡಿ ಪಲ್ಯದೆಲ್ಲ ತೋರ್ಸೀನಿ ರೀ. ಬದ್ನಿಕಾಯಿ ಪಲ್ಯ, ಅವ್ರಿಕಾಯಿ ಪಲ್ಯ, ಚಪಾತಿ, ರೊಟ್ಟಿನೂ ಇದ್ದು ರೀ. ಮಧ್ಯಾಹ್ನದಾಗ ಮಾಡಿದ ರೊಟ್ಟಿನೂ ಇದ್ದು. ರೊಟ್ಟಿ ಏನು ಈಗೇನು ಯಾರೂ ತಿನ್ನಲ್ಲ, ಯಾಕಂದ್ರೆ ಬಿಸಿ ಬಿಸಿ ಚಪಾತಿ ಇದ್ದಾಗ ರೊಟ್ಟಿ ಯಾರು ತಿಂತಾರೆ ಹೇಳ್ರಿ? ಬಿಸಿ ಬಿಸಿ ರೊಟ್ಟಿನೇ ತಿಂತಾರೆ ರೀ. ನಮ್ಮ ಆಯಿ ಊಟವಲ್ಲ ಅಂತ ಅಂದಳ್ರಿ. ಯಾಕಂದ್ರೆ ನಮ್ಮ ಆಯಿಗೆ ಗುಳಿಗೆದು ಇರ್ತಾವಂತೇಳಿ ಮುಂಚೆನೇ ಊಟಕ್ಕೆ ಹಾಕಿ ಬಂದಿದ್ದೇವೆ ರೀ ಒಳಗೆ. ಆಯಿ ಊಟ ಆದ ತಕ್ಷಣವೇ ನಾವು ಊಟಕ್ಕೆ ಕೂತಿದ್ವಿ. ಆಯಿದು ಊಟ ಮೊದಲೇ ಮುಗ್ದೈತಿ, ಯಾಕಂದ್ರೆ ನಾವು ಲೇಟಾಗಿ ಕೂತ್ವಿ. ಆಯಿ ಗುಳಿಗೆ ಇರ್ತಾವಂತೇಳಿ ಆಯಿಗೆ ಜಲ್ದಿನೇ ಹಾಕಿಕೊಟ್ವಿ. ಇನ್ನೊಂದು ಸ್ವಲ್ಪ ನಮ್ಮ ಜೊತೆ ಬಾ ಆಯಿ ಅಂತಂದ್ವಿ. ಇಲ್ಲವಪ್ಪ ಅಲ್ಲ, ನಾನು ಹೊಟ್ಟೆ ತುಂಬ ಉಂಡಿನಿ ಅಂತಂದರು. ನಮ್ಮ ಆಯಿನೂ ಸ್ವಲ್ಪ ಜಾಸ್ತಿ ಸೀರಿಯಲ್ಗಳು ನೋಡ್ತಾಳೆ ರೀ. ನಮ್ಮ ಆಯಿ ಸೀರಿಯಲ್ಗಳದು ನೋಡ್ತಾಳೆ. ನಮ್ಮ ಆಯಿ ಹಂಗೆ ಸೀರಿಯಲ್ ನೋಡ್ಕೊತ ಕೂತಾಳೆ. ನಾವೆಲ್ಲ ಊಟ ಮಾಡ್ಕೊತ ಕೂತೀವಿ ರೀ. ನಮ್ಮ ಅತ್ತೆ ಎಲ್ಲಾರ್ಗಿ ಹಾಕಿ ಕೊಡಾಕತ್ತಾರ. ನಮ್ಮದೆಲ್ಲ ಎಷ್ಟಕ್ಕನು ಊಟ ಆಲಾಕ್ ಬತ್ತು, ಊಟನೇ ಮುಗ್ಯಾಕೆ ಬತ್ತು. ನಮ್ಮ ಅತ್ತೆ ಪಾಪ ಊಟ ಮಾಡೋದು ಬಿಟ್ಟು ಎಲ್ಲಾರ್ಗಿ ಊಟಕ್ಕೆ ಹಾಕಿ ಕೊಡಾಕತ್ತಾರ ನೋಡ್ರಿ. ನಮಗೆ ಎಲ್ಲ ಪಲ್ಯದ ನಾವು ಹಾಕ್ಕೊಂಡಿವಿ. ಹುಡುಗರು ಅನ್ನ ಮೊಸ್ರು ಉಣ್ತೀನಿ ಅಂತ ಹೇಳ್ಕಿಸಿಂದ ಹೇಳಾಕತ್ತಿದ್ರು. ಅವರು ಸಾಂಬಾರು ಅದು ಖಾರ ಆಗ್ತೈತೆ ಅಂಥೇಳಿ ಒಲ್ಲೆ ಅಂತಂದ್ರು. ಹಂಗೆ ಹಾಕಿಸಿಂದ್ರ ಅವ್ರಿಗೆ ಸಣ್ಣವ್ರಿಗೆ ಅನ್ನ ಮೊಸ್ರು ಹಾಕಿ ಕೊಟ್ಟೈತೆ ನೋಡ್ರಿ. ಅವರೆಲ್ಲ ಅನ್ನ ಮೊಸರು ಉಳ್ಳಾಕತ್ತಾರ. ಸಣ್ಣವನಿಗೆ ಅನ್ನ ಮೊಸರು ಹಾಕಿ ಕೊಟ್ಟಿವಿ. ದೊಡ್ಡವ ನನಗೂ ಅನ್ನ ಮೊಸರು ಬೇಕಮ್ಮ ಅಂಥೇಳಿ ಅನ್ನಕತ್ತಿದ್ದ. ಹಾಗಾಗಿ ಅವನಿಗೆ ಅನ್ನ ಮೊಸರು ಹಾಕಾಕತ್ತೀವಿ ರೀ. ನೋಡ್ರಿ, ಮೀಲ್ ಪ್ಲೇಟ್ ಹೆಂಗೈತಿ, ಊಟದ ತಟ್ಟೆ ಹೆಂಗೈತಿ <laughs> ನೋಡ್ರಿ. ಎಲ್ಲ ಚಲೋ ಐತಿ. ಭಾಳ ಥರ ಮಾಡಿದ್ರೆ ಫುಲ್ ಟೇಸ್ಟಿಯಾಗಿತ್ತು. ಯಾವಾಗಲೂ ನಮ್ಮ ಕೈಯಿಂದೇ ನಾವು ಮಾಡ್ಕೊಂಡು ತಿಂದು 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 ಬೇಸ್ರಾಗಿರ್ತೈತ್ರಿ. ಹಂಗೆ ಒಂದಿನ ಊರಿಗೆ ಹೋಗಿ ನಮ್ಮ ಅತ್ತೆ ಕೈಯನ್ನ ಅಡ್ಗೆ ಉಂಡ್ರೆ ಭಾಳ ಟೇಸ್ಟಿಯಾಗಿರ್ತೈತ್ರಿ. ನಾವು ನಮ್ಮ ಆಯಿ ಆರಾಮಾಗಿದ್ರಂದ್ರೆ ನಾವು ಹೋದ್ರೆ ನಮ್ಮ ಆಯಿನೇ ಅಡುಗೆ ಮಾಡಾಕಿ. ಪಲ್ಯ ಅದು ಎಲ್ಲ, ಚಪಾತಿ ಅದು ನಮ್ಮ ಅತ್ತೆ ಮಾಡ್ತಾಳೆ. ಪಲ್ಯ ಏನರೆ ಸಾಂಬಾರು ಏನರೆ ಮಾಡ್ದಿತ್ತಂದ್ರೆ ಮೊಮ್ಮಕ್ಳು ಬಂದವ, ಮೊಮ್ಮಕ್ಳು ಬಂದವ ಅಂತ ಹೇಳ್ಕೇಸಿಂದ್ರ ನಮ್ಮ ಆಯಿನೇ ಮಾಡಾಕ್ರಿ. ಈಗ ನಾವು ನಮ್ಮ ಆಯಿಗೆ ಆರಾಮಿಲ್ಲ ಅಂತ ಹೇಳ್ಕೇಸಿಂದ್ರ ನಮ್ಮ ಅತ್ತೆ ಮಾಡ್ಯಾಳ್ರಿ. ಇಲ್ಲಾಂದ್ರೆ ಎಲ್ಲ ನಮ್ಮ ಆಯಿನೇ ಮಾಡ್ತಿದ್ದಳ್ರಿ. ನಾವು ಬರ್ಲಾಕತ್ತಿದ್ವಿ, ನಾವು ಹೋಗೋದಿತ್ತಂದ್ರೆ ನಮ್ಮ ಆಯಿನೇ ಮಾಡ್ತಾಳ್ರಿ, ಖುಷಿಯಿಂದ ಮಾಡ್ತಾಳ್ರಿ.
ಇದು ಏನು ಬ್ಯಾರೆದವ್ರ ಮನೆ ಅಲ್ರಿ, ನಮ್ಮ ಮನೆಯೇ ಇದು. ನಿಮಗೆ ಗೊತ್ತಿರಲ್ಲ, ಊರಿಗೆ ಊರಿಗೆ ನಾನು ಯಾರ ಮನೆಗೋ ಹೋಗ್ಯಾರೇನಂತ ಅನ್ಕೋತೀರಿ. ಇದು ಬೇರೆ ಯಾರ ಮನೆನೂ ಅಲ್ಲ, ನಮ್ಮ ಅಜ್ಜಿ ಮನೆ. ನಮ್ಮ ಅಜ್ಜಿ ಅಂದ್ರೆ ನನಗೂ ಆಯಿ ಆಗಬೇಕು, ನಮ್ಮ ಮನೆಯವ್ರಿಗೆ ಆಯಿ ಆಗಬೇಕು. ನಮ್ಮ ಮನೆಯವ್ರಿಗೆ ಅಪ್ಪನವ್ವ ಅಜ್ಜಿ ಅವ್ರ ಮನೆಯೇ ಅದು. ನನಗೆ ನಮ್ಮವ್ವ, ನಮ್ಮವ್ಗ ಚಿಗವ್ವ, ನಮ್ಮ ಆಯಿ, ನಮ್ಮವ್ಗ ಚಿಗವ್ವ, ನಮ್ಮ ಅವ್ವನವ್ವ, ನಮ್ಮ ಮನೆಯವ್ರ ಅವ್ವ ಇಬ್ಬರು ಸ್ವಂತ ಅಕ್ಕ ತಂಗಿಯರಿ. ಊಟ ಎಲ್ಲ ಮುಗಿಸ್ತೀವ್ರಿ. ಊಟ ಎಲ್ಲ ಮುಗಿಸ್ಕಿಸಿಂದ ಹಾಸಿಗೆ ಹಾಸಾಕತ್ತೀವಿ ನೋಡ್ರಿ. ಹಾಸಿಗೆ ಹಾಸ್ಕೋತ ಕೂತೀವ್ರಿ. ಊಟ ಮಾಡಿದವ್ರೆಲ್ಲರೂ ನಿದ್ದೆನ ಆಕಳಿಕೆ ಬರಾಕತ್ತೈತಿ. ಎಲ್ಲರೂ ಕೂತಾರಿ. ನಮ್ಮ ಮಾಮ ಹೋಗಿಸಿಂದ್ರ ಗಾಳಿಗೆ ಕೂತಾನ. ನಾವೆಲ್ಲ ಇಲ್ಲೇ ಒಳಗೆ ಕೂತೀವಿ, ಸುಮ್ಮ ಹಂಗೆ ಕೂತೀವ್ರಿ. ಅವ್ರ ಹಾಸ್ಗೆ ಅವರು ಎಲ್ಲ ಕೆಲಸ ಅವರು ಬೇರೆ ಬೇರೆನೇ ಮಾಡ್ಕೋತಾರೆ. ಮುಂಜಾನೆ ಎದ್ದಕಿಸಿಂದ್ರ ಮುಂಜಾನೆ ಒಬ್ಬರು ಹಾಸ್ಗೆ ತೆಗೀದು, ಸಂಜೆಗೆ ಒಬ್ರು ಹಾಸ್ಗೆ ಹಾಸೋದು, ಈ ಟೈಪೆಲ್ಲ ಮಾಡ್ತಾರೆ. ಅದೆಲ್ಲ ಮನ್ಯಾಗ ಹೆಣ್ಮಕ್ಳು ಇರ್ಬೇಕು ರೀ, ಭಾಳ ಎಲ್ಲ ಕೆಲಸ ಮಾಡ್ತಾರೆ, ಭಾಳ ಕೆಲಸ ಮಾಡ್ತಾರೆ ಇವರೆಲ್ಲ. ನಮ್ಮ ಅತ್ತಿಗೆ ಕೆಲಸ ಕಮ್ಮಿ ಹಚ್ತಾರೆ. ಹಾಸಿಗೆ ಎಲ್ಲ ಹಾಸಾಕತ್ತೀವಿ. ಮತ್ತು ನಾನು ಪಾಪ ಒಬ್ಬ ಇಬ್ಬರೇ ಹಾಸಾಕತ್ತಾರ, ಭಾಳ ಎಲ್ಲ ತರೋದಾಗುತ್ತೆ ಅಂತ ಹೇಳಿ ನಾನು ಹಾಸಿಗೆ ಹಾಸಾಕ ಎದ್ಕಿಸಿಂದ್ರ ಹಾಸಿಗೆ ಹಾಸಾಕತ್ತೆ ನೋಡಿ. ಇಲ್ಲಿ ಬಿಡ್ರಿ ವೈನಿ, ನಾ ಹಾಸ್ತೀನಿ ಹೇಳಿ ಕುಂದ್ರಿ ವೈನಿ, ಕುಂದ್ರಿ ವೈನಿ ಅಂತ ಅನ್ನಕತ್ರು ಹುಡುಗಿಯರೆಲ್ಲ. ಇಲ್ಲ ಹೇಳವ್ವ, ನಾನು ಹಾಸ್ತೀನಿ ಅಂತಂದೆ. ಇಲ್ಲ ಹೇಳ್ರಿ, ಎಲ್ಲ ಮುಗ್ದವ ಅಂಥೇಳಿ ಹೇಳಾಕತ್ತಿದ್ರು. ಹಂಗೆ ಮತ್ತು ಸುಮ್ ಕೂತು ಹೆಂಗೆ ನೋಡಿದ್ರಿ, ಪಾಪ ಹುಡುಗಿಯರು ಅಷ್ಟೇ ಎಲ್ಲ ಮಾಡಾಕತ್ತಾವಲ್ಲ, ಅದಕ್ಕೆ ನಾನು ಹೆಲ್ಪ್ ಮಾಡಕ್ಕಂತೇಳಿ ಹೋದೆ. ಹೋಗೋಣ ನಮ್ಮ ಭವಾನಿ ಅಷ್ಟು ಅನ್ನೋದ್ರಾಗ ಕೌದಿ ತೊಂದಿದ್ರಿಗೆ ಬಂದರು. ಆಯ್ತು ಹೇಳ್ರಿ ವೈನಿ, ಲಾಸ್ಟ್ ಇದು ಒಂದೇ ಐತಿ, ಬ್ಯಾಡ ಹೇಳಿ ಕುಂದ್ರಿ ಕುಂದ್ರಿ ಅಂಥೇಳಿ ಅಂದರು. ಆಯ್ತು ತಗೋ ಅಂಥೇಳಿ ಮತ್ತು ಸುಮ್ಮನಿತ್ತೆ ನೋಡಿರಿ. ಇಲ್ಲಿವರೆಗೂ ನಮ್ಮ ವ್ಲಾಗ್ ನೋಡಿದ್ದಕ್ಕೆ thank you so much. ಹಿಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಪ್ರೀತಿ ಆಶೀರ್ವಾದ ಯಾವತ್ತೂ ನಮ್ಮ ಮ್ಯಾಲೆ ಇರಲಿ ಅಂತ ಕೇಳ್ಕೊತೀನಿ ರೀ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಹಿಂಗೆ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. Bye bye, good night, take care.